ಸರ್ ನಮಸ್ಕಾರ. ಹೊನವಳ್ಳಿ ಗ್ರಾಮ ಪಂಚಾಯಿತಿ ನೆಲಮನಲ್ಲಿ ಈ ಫಾರೆಸ್ಟಲ್ಲಿ ನೆಲಮನೆಯವರು ಬಂದು ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ ಸರ್. ಇವರು ರಾತ್ರಿ ಬಿದ್ದ ಭಾರೀ ಮಳೆಗೆ ನೋಡಿ ಅಡುಗೆ ಮನೆ ಪೂರ ಏನೋ ಈ ಮನೆ ಇದು ಹೊರಗಡೆಗೆ ಬಿದ್ದಿರೋ ಹೊತ್ತಿಗೆ ಬಚಾವಾಗಿದ್ದಾರೆ. ಒಂದು ಗಂಡ, ಹೆಂಡ್ತಿ, ಮಕ್ಕಳು, ತಾಯಿ ಇಷ್ಟು ಜನ ವಾಸವಿರೋ ಈ ಮನೇಲಿ. ನಾವು ವಿ ಎಗೆ ಎಲ್ಲರಿಗೂ ಹೇಳಿದ್ದು, ಆರ್ ಐಗೆ ವಿ ಎಗೆಲ್ಲ ಹೇಳಿದ್ದು, ಬೀಳ್ತದೆ ಸರ್ ಬೀಳ್ತದೆ, ಇದಕ್ಕೆ ಏನಾದ್ರು ಮಾಡಿ ಪರಿಹಾರ ಅಂತ. ಅವರು ಹಂಗೆ ಹಿಂಗೆ ಅಂತ ಒಂದು ನಾಲ್ಕೈದು ದಿನದಿಂದ ಹಿಂಗೆ ಆಟ ಆಡ್ತಿದ್ರು. ಒಂದು ನಾಲ್ಕು ದಿನದಿಂದಲೂ ನಾನು ಫೋನ್ ಮಾಡಿದ್ದೆ, ಮನೇಲೂ ಮಾಡಿ ಹೇಳಿದ್ದೆ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಈಗ ಮನೇಲಿ ಮನೆಗಿದ್ದಾಗ ರಾತ್ರಿ ಹೊತ್ತು ನೋಡಿ ಜಸ್ಟ್ ಮಿಸ್ ಆಗಿ ಉಳ್ಕೊಂಡಿದ್ದಾರೆ. ಒಳಗೆ ಮನೆ, ಅಡುಗೆ ಮನೆ ನೋಡಿಲಿ, ಅಡುಗೆ ಮನೆ ಸಾಮಾನು ಒಳಗೆ ನೀರೆಲ್ಲ ನಿಂತು ರಾತ್ರಿ ಈಚಲ್ಲಿ ಮನಗಿದ್ದಾರೆ. ಇಲ್ಲಿ ಹೊರಗಡೆ ಹೊರಗಡೆ ಮನೆಗೆವ್ರೆ ಶಾಮಿಯಾನೆ ಹಾಕಿ ಇದು ಟಾರ್ಪಲ್ ಹೊಚ್ಕೊಂಡು ರಾತ್ರಿ ಎಲ್ಲ ಮನೇಲಿಗೆಲ್ಲ ನೀರು ಬಿದ್ದೈತೆ. ದಯಮಾಡಿ ಈಗ ತಾಲೂಕು ಆಡಳಿತ ಬಂದಿದ್ದಕ್ಕೆ ಈ ಕುಟುಂಬಕ್ಕೆ ಇವತ್ತು ಅವರು ಮನಗಕ್ಕೆ ರಾತ್ರಿ ನೋಡಿ ಈ ಮನೆ ಯಾವಾಗ ಬೀಳ್ತದೆ ಅಂತ ಗೊತ್ತಿಲ್ಲ ಇನ್ನೂ. ಭಾರಿ ವಿಚಿತ್ರವಾಗಿ ಐತೆ ಮನೆ, ಯಾವ ಟೈಮಲ್ಲಿ ಬೀಳ್ತದೆ ಅಂತ ಏನು ಗೊತ್ತಾಗೋದಿಲ್ಲ ಇದು. ದಯಮಾಡಿ ತಾಲೂಕು ಆಡಳಿತ ಎಲ್ಲ ಬಂದು ಇದನ್ನು ಏನು ಇವ್ರಿಗೆ ಈಗ ವಾಸಕ್ಕೆ ಎಲ್ಲಿರ್ಬೇಕು ಇವರು ಏನು ಅಂತ ಗೊತ್ತಿಲ್ಲ. ಇಲ್ಲ ಒಂದು ಏನಾದ್ರು ಒಂದು ಇವ್ರಿಗೆ ಮನಗಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮನೇಲೆಲ್ಲ ನೀರು ನಿಂತೈತೆ ಒಳಗಡೆ, ಅದು ಇನ್ನೂ ವೀಡಿಯೋ ಮಾಡಿಲ್ಲ, ಒಳಗಡೆ ಹೊರಗಡೆಲ್ಲೇ ಮಾಡ್ತಾಯಿದ್ದೀವಿ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ R I V A engineer ಬಂದು ಇಂಜ ತಹಸೀಲ್ದಾರ್ ಸಮೇತ ಬಂದು ಇದಕ್ಕೆ ಇದು ಮಾಡಲಿಲ್ಲ ಅಂದರೆ ಇವು ನಮ್ಮ ರೈತ ಸಂಘದ ಕಾರ್ಯಕರ್ತ ದಯಮಾಡಿ ಬರಲಿಲ್ಲ ಅಂದರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಯ್ತದೆ. ದಯಮಾಡಿ ಬರ್ಬೇಕು ಇವತ್ತು. ಈಗ ಇವತ್ತು ಬಂದು ಇದು ನೋಡಿ ಪರಿಹಾರ ಏನು ಸೂಕ್ತ ಪರಿಹಾರ ಇವರಿಗೆ ವಾಸಕ್ಕೆ ಈಗ ಜಾಗ ಇಲ್ಲ, ಈಗ ಮನೆ ಇದೆಲ್ಲ ಬೀಳೋಂಗೆ ನೋಡಿ ಟಾರ್ಪಲ್ ಕಟ್ಕೊಂಡಿದ್ದಾರೆ. ದಯಮಾಡಿ ತಾಲೂಕು ಆಡಳಿತ ಬಂದು ಇದನ್ನು ಪ ಸೂಕ್ತ ರೀತಿಯಲ್ಲಿ ಪರಿಹರಿಸಿ ಇವ್ರಿಗೆ ಪರಿಹಾರ ಕೊಡಬೇಕು ಅಂತೇಳಿ ಕೇಳ್ತಾ ಇದ್ದೀನಿ. ಈಗ ಮಾತಾಡ್ತಾರೆ ನೋಡಿ, ಏನು ಯಾ ಎಷ್ಟೊತ್ತಲ್ಲಿ ಬೀಳ್ತಾಯಿದ್ದು?
ಸರ್ ಹನ್ನೊಂದುವರೆಯಲ್ಲಿ ರಾತ್ರಿ ಹನ್ನೊಂದುವರೆಯಲ್ಲಿ ಬಿದ್ದೈತೆ ಸರ್.
ಹಾಂ ಹಾಂ
ಎಲ್ಲ ಮಲಗ್ಬಿಟ್ಟಿದ್ವಿ. ಮನಗ್ಬಿಟ್ಟಿದ್ದಾಗ ಈ ಕಡೆ ಬೀಳೋಕೊಳ ಈ ಕಡೆಗೆ ಬಿದ್ದುಬಿಟ್ಟೈತೆ. ಬಿದ್ದುಬಿಟ್ಟಿದ್ರೆ ಏನು ಉಳಿತಿತ್ತಿಲ್ಲ ಸರ್. ನಾವು ನಾನು ಒಂದು ಇಪ್ಪತ್ತು ದಿವಸದಿಂದಲೂ ಹೋಗಿ ಹೇಳಿ ಹೇಳಿ ಸಾಕಾಗೋಯ್ತು ಸರ್.
ಮನೆ ಒಳಗೆ ನೀರು
ನೀರೆಲ್ಲ ಫುಲ್ ನಿಂತೈತೆ ಸರ್. ಈಗ ಎತ್ತಾಕಿದ್ದೀನಿ, ಎಲ್ಲ ಚೀಲಗಳೆಲ್ಲ ನೆಂದಿರ್ತವೆ, ಎಲ್ಲ ನೆಂದೈತೆ ಸರ್.
ಎಲ್ಲಿ ದವಸ ಧಾನ್ಯ ಎಲ್ಲ ಹೊರಟಾಗೈತಾ? ಇಲ್ಲೇನು ಅಡಿಲಿ ಏನೇನು ಸಾಮಾನವೇ?
ಅಡಿಲಿ ಏನೇನೋ ಎಲ್ಲ ಗತ್ಕೊಂಡವೆ ಸರ್, ತೆಗಿಯೋಕ್ಕಾಗಲ್ಲ.
ದಯಮಾಡಿ ಇದಕ್ಕೆ ಬಂದು ಸೂಕ್ತ ರೀತಿ ಇದು ಮಾಡಬೇಕು ಅಂತ ಹೇಳಿ ತಾಲೂಕು ಆಡಳಿತವನ್ನು ಕೇಳ್ಕೊಳ್ತಾ ಇದ್ದೀವಿ. ಸರ್ ನಮಸ್ಕಾರ. ಹೊನವಳ್ಳಿ ಗ್ರಾಮ ಪಂಚಾಯಿತಿ ನೆಲಮನಲ್ಲಿ ಈ ಫಾರೆಸ್ಟಲ್ಲಿ ನೆಲಮನೆಯವರು ಬಂದು ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ ಸರ್. ಇವರು ರಾತ್ರಿ ಬಿದ್ದ ಭಾರೀ ಮಳೆಗೆ ನೋಡಿ ಅಡುಗೆ ಮನೆ ಪೂರ ಏನೋ ಈ ಮನೆ ಇದು ಹೊರಗಡೆಗೆ ಬಿದ್ದಿರೋ ಹೊತ್ತಿಗೆ ಬಚಾವಾಗಿದ್ದಾರೆ. ಒಂದು ಗಂಡ, ಹೆಂಡ್ತಿ, ಮಕ್ಕಳು, ತಾಯಿ.